7. ಕೆಳಗಿನ ಸಂಖ್ಯೆಗಳ ಗುಣಲಬ್ಧವನ್ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. 428 ಗುಣಾಕಾರ 54, 428 ಇಂಟು 54 ಅಂತ ಇದೆ ನೋಡ್ರಿ. 428ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ, ಗರಿಷ್ಠ ಸ್ಥಾನ ಅಂದಾಜಿಸಿದಾಗ ಎಷ್ಟು ಬರುತ್ತಾ? 100 ಇದೆ. 100 ಸ್ಥಾನ ಅಂದ್ರ 100 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. 10 ಸ್ಥಾನ ನೋಡ್ರಿ ಎರಡಿದೆ, ಆದ್ರಿಂದ ಇದೇನಾಯ್ತು? 400 ಆಯ್ತು. ಈಗ 54ನ್ನ ಅದೇ ತರ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಇಲ್ಲೇ 10 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. 10 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರೆ ಬಿಡಿ ಸ್ಥಾನ ನೋಡ್ಬೇಕು. ಬಿಡಿ ಸ್ಥಾನ 4 ಇದೆ, ಆದ್ರಿಂದ ಇದು ಎಷ್ಟಾಯ್ತು? 50 ಆಯ್ತು. ಈಗ 400 ಇಂಟು 50, ಇದನ್ನ ಗುಣಾಕಾರ ಮಾಡೋದು ತುಂಬಾ ಈಸಿ. ಅದ್ ಮೆಥಡ್ ಹೇಳಿನ್ ನಾನು. ಆದ್ರೆ ನೋಡ್ರಿ ಏನಂತಂದ್ರ ಈ ತರ ಇತ್ತಂದ್ರ, ಅಂದ್ರೆ ಎರಡು ಸಂಖ್ಯೆಗಳು ಗುಣಾಕಾರ ಮಾಡೋದಿತ್ತಂದ್ರ ಬಲಭಾಗದ ಸಂಖ್ಯೆ ಹೆಂಗೈತೆ ಹಂಗಿಟ್ಟು ಹತ್ತರ್ಲಿಂತ ಗುಣಾಕಾರ ಮಾಡ್ಬೇಕಂದ್ರ, 100ಲಿಂತ ಗುಣಾಕಾರ ಮಾಡ್ಬೇಕಂದ್ರ, 1000ದಿಂದ ಗುಣಾಕಾರ ಮಾಡ್ಬೇಕಂದ್ರ ಅದು ಈಸಿ ಆಗುತ್ತ. ಮೊದ್ಲು ಏನ್ ಮಾಡ್ಬೇಕಂದ್ರ ಇವನ್ನೆರಡು ಗುಣಾಕಾರ ಮಾಡ್ಬೇಕು, ಮುಂದೆ ಎಷ್ಟು ಸೊನ್ನೆ ಅದಾವ ಇಷ್ಟು ಬಿಡ್ಬೇಕು. ಇಲ್ಲ ಡೈರೆಕ್ಟ್ ಆಗಿ ಮಾಡಿದ್ರು ಬರುತ್ತ. ಈಗ 50 ಸೊನ್ನೆ 0, 50 ಸೊನ್ನೆ 0, 54 200, 200 ಅಂದ್ರ 20,000. ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ 20,000 ಬಂತು. ಸರಿನಾ? ಇವಾಗ ನೈಜ, ಇದು ಅಂದಾಜು ಬೆಲೆ ಆಯ್ತು. ನೈಜ ಬೆಲೆ ಎಷ್ಟು ಬರುತ್ತಾ ನೋಡಿದ್ರ 428 ಇಂಟು 54, ನಾಲ್ಕು ಎಂಟ್ಲೆ 32, 32ಕ್ಕೆ 2 ಕೈಲ ಬಂತು 3, ನಾಲ್ಕ ಏಳೆ 8, 8 3 11, 11ಕ್ಕೆ 1 ಕೈಲ ಬಂತು 1, ನಾಲ್ಕು ನಾಲ್ಕಲೆ 16, 1 17 ಪ್ಲಸ್ ಐದ ಎಂಟ್ಲೆ 40, 40ಕ್ಕ 0 ಕೈಲ ಬಂತು 4, ಐದು ಏಳೆ 10, 10 4 14, 14ಕ್ಕ 4 ಕೈಲ ಬಂತು 1, ಐದ ಎಂಟ್ ಐದ ನಾಲ್ಕಲೆ 20, 20 ಪ್ಲಸ್ 1 21, 2 1 7 7 4 11, 11ಕ್ಕೆ 1 ಕೈಲ ಬಂತು 1, 1 1 2 2 1 3 2, 23,112 ಬರುತ್ತ. ಅಂದ್ರ ನೈಜ ಬೆಲೆ, ಈಗ ನಾವಿಲ್ಲಿ ನೈಜ ಬೆಲೆಗಿಂತ ಅಂದಾಜು ಬೆಲೆ ಕಡಿಮೆ ಐತಿ ಅಂತ ಹೇಳ್ತೀವಿ ಈ ಲೆಕ್ಕದೊಳಗೆ. ಅಂದಾಜು ಮಾಡೋದು ಇಷ್ಟ, ಎಷ್ಟು ಮಾಡಿದ್ರೆ ಸಾಕು. ಎರಡನೇದ್ದು 878 ಇಂಟು 46ನ್ನ ಅಂದಾಜು ಬೆಲೆ ಮಾಡ್ಬೇಕು, ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡಬೇಕು. ಈಗ 878ನ್ನು ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ, ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಗರಿಷ್ಠ ಸ್ಥಾನ ಎಷ್ಟು ಬರುತ್ತೆ ಇದ್ರದ್ದು? 100. ಅಂದ್ರ 10ರ ಸ್ಥಾನ ನೋಡ್ಬೇಕು. ಈಗ 10ರ ಸ್ಥಾನ ಅಂದ್ರ 10ರ ಸ್ಥಾನದೊಳಗೆ 7 ಐತಿ, 2 ಕೇಸ್ ಬರ್ತಾವಂತ ಹೇಳಿದ್ಯಾ. ಇಲ್ಲಿ 1 2 3 4 ಬಂದಾಗ 5 6 7 8 ಮತ್ತು 9 ಬಂದಾಗ ಹೆಂಗ ಏನ್ ಮಾಡ್ಬೇಕು ಅಂತ ಹೇಳಿತ್ತು. ಅಂದ್ರ ಇದಕ್ಕ ಈಗ 100 ಸ್ಥಾನದೊಳಗೆ 8 ಐತಲ್ಲ, 8 ಪ್ಲಸ್ 1 ಮಾಡ್ಬೇಕು. ಈ ಕೇಸ್ ಒಂದು ಎರಡನೇ ಕೇಸ್ನೊಳಗ ಎಷ್ಟು? 8 ಪ್ಲಸ್ 1 ಅಂದ್ರ 9, ಮುಂದಿನ ಸಂಖ್ಯೆ 0, 10ರ ಸ್ಥಾನ ಬಿಡಿ ಸ್ಥಾನ 0 0 ಆಯ್ತು. ನೆಕ್ಸ್ಟ್ 46ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಗರಿಷ್ಠ ಸ್ಥಾನ ಅಂದ್ರೆ 10 ಸ್ಥಾನ, ಇಲ್ಲೇ ಬಿಡಿ ಸ್ಥಾನದೊಳಗ 6 ಐತಿ, ಅದಕ್ಕ 5ಕ್ಕೊಂದ್ ಕೂಡಿಸ್ ಅಂದ್ರ 4ಕ್ಕೊಂದ್ ಕೂಡಿಸ್ಬೇಕು, 50 ಆಯ್ತು. ಎಷ್ಟು? 900 ಇಂಟು 50. ನೋಡ್ರಿ, 50 ಸೊನ್ನೆ 0, 50 ಸೊನ್ನೆ 0, 59ಲೆ 450, 450. ಹಂಗಾರ ಮಾಡ್ರಿ, ಇಲ್ಲ ಸೊನ್ನೆ ಅಂತ ಮೊದಲು ಗುಣಾಕಾರ ಮಾಡಿ ಆ ನಂತರ 5ರಿಂದ ಗುಣಾಕಾರ ಮಾಡ್ರಿ, ಯಾವ ರೀತಿ ಮಾಡಿದ್ರು ಬರುತ್ತೆ. ಇದೇ ಅಷ್ಟಾಯ್ತು, 45,000 ಆಯ್ತು ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡಿದಾಗ. ನೈಜ ಒಂದು ನೋಡ್ರಿ ಹಂಗ. ಈಗ ನೈಜವಾಗಿ ನಿಜವಾದ ಗುಣಾಕಾರ ಎಷ್ಟು ಬರುತ್ತಾ ಅಂತ, 878 ಇಂಟು 46. ಮೊದ್ಲಿಗೆ 6ರಿಂದ ಗುಣಾಕಾರ ಮಾಡ್ತೀರಿ. 6 ಎಂಟ್ಲೆ 48, 48ಕ್ಕೆ 8 ಕೈಲ ಬಂತು 4, 6 ಏಳ್ಲೆ 6 ಎಂಟ್ಲೆ 6 ಏಳ್ಲೆ 42, 42 ಪ್ಲಸ್ 4 46ಕ್ಕೆ 6 ಕೈಲ ಬಂತು 4, 6 ಎಂಟ್ಲೆ 48 ಪ್ಲಸ್ 4 ಅಂದ್ರೆ 52, ಪ್ಲಸ್ 4 ಎಂಟ್ಲೆ 32, 32ಕ್ಕೆ 2 ಕೈಲ ಬಂತು 3, 4 ಏಳ್ಲೆ 28, 28 3 31, 31ಕ್ಕೆ 3, 31ಕ್ಕೆ 1 ಕೈಲ ಬಂತು 3, 4 ಎಂಟ್ಲೆ 32 ಪ್ಲಸ್ 3 35. ನೋಡ್ರಿ, 8 2 ಪ್ಲಸ್ 6 ಪ್ಲಸ್ 2 ಅಂದ್ರ 8, 1 2 ಪ್ಲಸ್ 1 ಅಂದ್ರ 3, 5 ಪ್ಲಸ್ 5 ಅಂದ್ರ 10ಕ್ಕ 0 ಕೆಲವೊಂದು 1, 1 3 ಪ್ಲಸ್ 1 ಅಂದ್ರ 4. ಇದೆಷ್ಟು ಬಂತು? ನೈಜ ಎಷ್ಟೈತಿ ಅಂದ್ರ ಅದ್ರದ್ದು 40,388 ಬರುತ್ತ. ಅಂದಾಜು ಬೆಲೆ ಹೆಚ್ಚೈತಿ, 45,000 ಐತಿ. ಇನ್ ಮೂರನೇದ್ ನೋಡಿ, 11,000 ಮೂರನೇದ್ದು ಎಷ್ಟು? 5,476 ಅನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಇದನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ 1000 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. 1000 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ 100 ಸ್ಥಾನ ನೋಡ್ಬೇಕು ನಾವು. 100 ಸ್ಥಾನದೊಳಗ 4 ಐತಿ, ಆದ್ರಿಂದ 5ನ್ನ ಹಂಗ ಬರ್ಕೊಂತೀವಿ. 100 ಸ್ಥಾನ, 10 ಸ್ಥಾನ, ಬಿಡಿ ಸ್ಥಾನ 0 ಬರ್ತೀವಿ. ನೆಕ್ಸ್ಟ್ 11, 11 ಇರೋದ್ರಿಂದ ಬಿಡಿ ಸ್ಥಾನ 1 ಐತಿ. 11ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಎಷ್ಟು ಬರುತ್ತಾ? 10 ಬರುತ್ತೆ. 50, 5000 8 11, 1 0 0 1 0 0, 11 0 0 11 0 0 11 0 0, 11 5 55. ಸಿಂಪಲ್. ಎಷ್ಟು ಇದು? 10. ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡಕ್ ಕುಂತೀವಲ್ಲ 10. 10 0 0 10 0 0 10 0 0, 10 5 50. ಈಗ ಎಷ್ಟಾಯ್ತು? 50. 50,000 ಬಂತು. ಇನ್ನ ನೈಜ ಒಂದ್ ನೋಡ್ಬಿಡ್ರಿ ಹೆಂಗ, ನೈಜವಾದ ಬೆಲೆ ಎಷ್ಟು ಬರುತ್ತಾ? ಇದು ಅಂದಾಜು ಬೆಲೆ. ಈಗ ನೈಜ ಬೆಲೆ ಎಷ್ಟು ಬರುತ್ತಾ? 5476 ಇಂಟು 11. ನೋಡ್ರಿ, ಒಂದ್ ಆರ್ಲೆ ಆರು, ಒಂದ್ ಏಳ್ಲೆ ಏಳು, ಒಂದ್ ಎಂಟ್, ಒಂದ್ ನಾಲ್ಕಲೆ ನಾಲ್ಕು, ಒಂದ್ ಐದ್ಲೆ ಐದು. 11 ಡೈರೆಕ್ಟ್ ಮಾಡಕ್ ಬರುತ್ತಾ ಚಿಕ್ಕ ಮಕ್ಕಳಿಗೆ ಅಂತ ಎಲ್ಲ ವಿವರಣೆ ಮಾಡಕ್. 4 5 ಇವನ್ನೆಲ್ಲಾನು ಕೂಡಿಸ್ಬಿಡ್ರಿ. ಈಗ 6 7 7 6 13 3 ಕೈಲ ಬಂತು 1, 4 7 11, 11 1 12, 12ಕ್ಕೆ 2 ಕೈಲ ಬಂತು 1, 5 4 9, 9 1 10ಕ್ಕೆ 0 ಕೈಲ ಬಂತು 1, 5 1 6. ನೋಡ್ರಿ, ನೈಜ ಬೆಲೆ ಜಾಸ್ತಿ ಐತಿ, ಅಂದಾಜು ಬೆಲೆ ಕಡಿಮೆ ಐತಿ. ನೈಜ ಬೆಲೆ 60,236 ಬಂತು, ಇದು ಅಂದಾಜು ಬೆಲೆ 50,000 ಬಂದೈತಿ. ಇನ್ನು ನಾಲ್ಕನೇದ್ದು ಎಷ್ಟು ಬರುತ್ತಾ, ಅಂದಾಜು ಬೆಲೆ ಎಷ್ಟು ಬರುತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ನೀವು.
ಕೆಳಗಿನ ಸಂಖ್ಯೆಗಳ ಭಾಗಲಬ್ಧವನ್ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ನೋಡ್ರಿ, 398ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ, ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಎಷ್ಟು ಬರುತ್ತಿದ್ದು? ಇಲ್ಲೇ 9 ಐತಿ, 10 ಸ್ಥಾನದಾಗ 9 ಐತಿ. ಇದನ್ನ ಗರಿಷ್ಠ ಸ್ಥಾನ ಅಂದ್ರ 100 ಸ್ಥಾನ ಇದು. ಇದನ್ನ 10 ಸ್ಥಾನದೊಳಗೆ 9 ಇರೋದ್ರಿಂದ 100 ಸ್ಥಾನಕ್ಕೆ ಒಂದು ಕೂಡಿಸ್ತೀರಿ, ಮುಂದಿನ ಸಂಖ್ಯೆ 0 ಬರೀತೀರಿ, 400 ಅದ್ರ ಗರಿಷ್ಠ ಸ್ಥಾನಕ್ಕೆ ಅಂದಾಜು. 82ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ, ಎಷ್ಟು ಬರುತ್ತಾ? 80 ಬರುತ್ತ. ಈಗ 80, 400 ಭಾಗಾಕಾರ 80 ಅಂತ. ಇದು ಭಾಜಕ ಭಾಗಲಬ್ಧ. ನೋಡ್ರಿ, ಇಲ್ಲಿ 800 ಐತಿ, ಅಂದ್ರೆ 80 ಐತಿ, ಭಾಜ್ಯ 400 ಐತಿ. ನಮ್ಗೆ ಗೊತ್ತು 8 4 8 ಐದ್ಲೆ 40, ಅಂದ್ರೆ 85ಲೆ 40 400, 85ಲೆ 400 ಮುಗೀತು, 0 5 ಬರುತ್ತ ಅಂತ. ಭಾಗಲಬ್ಧ 5. ಎರಡನೇದ್ದು 786ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ನೋಡ್ರಿ, 100 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು ಅಂದ್ರೆ 10 ಸ್ಥಾನ ನೋಡ್ಬೇಕು. 10 ಸ್ಥಾನದೊಳಗೆ 8 ಐತಿ, 100 ಸ್ಥಾನಕ್ಕೆ ಒಂದು ಕೂಡಿಸ್ತೀರಿ, 800 ಐತಿ ಇದು, ಸರಿನಾ? 22ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಅಂದ್ರೆ 10 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಬಿಡಿ ಸ್ಥಾನ 2 ಇರೋದ್ರಿಂದ ಇದು 20 ಆಯ್ತು.
800 ಭಾಗಾಕಾರ ಎಷ್ಟು? 20. ನಮ್ಗೆ ಗೊತ್ತು 24ಲೆ 80 ಅಂತ. 0 7 0 ಅಂದ್ರೆ 0, 8 8 ಅಂದ್ರೆ 0. ಈ 0 ಇಳಿಸ್ಕೊಂಡ್ರಿ. ಇಲ್ಲೇ ಸೊನ್ನೆಯನ್ನ 20ರ ಗುಂಪು ಮಾಡಕ್ಕಾಗೋದಿಲ್ಲ, ಅದಕ್ಕೆ ಏನ್ ಮಾಡ್ತೀರಿ? ಇಲ್ಲೊಂದ್ 0 ಕೊಡ್ತೀರಿ, ಇಲ್ಲ 0 0 7 0 ಕಳೆದ್ರೆ 0. ಭಾಗಲಬ್ಧ 40 ಆಯ್ತು. ಎಷ್ಟು ಇದ್ರದ್ದು ಎರಡನೇದು ಭಾಗಲಬ್ಧ. ಇನ್ನ ಇದೇ ತರ ನಾವು ಮೂರನೇದು ನೋಡೋದಾದ್ರ 3265ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ, ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಎಷ್ಟು ಬರುತ್ತಿದು? ಗರಿಷ್ಠ ಸ್ಥಾನ ಅಂದ್ರೆ 1000 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. 100 ಸ್ಥಾನದೊಳಗೆ 2 ಇರೋದ್ರಿಂದ ಇದು 3000 ಆಯ್ತು, 3000. ಇನ್ನು 58ನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ 10 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಬಿಡಿ ಸ್ಥಾನದೊಳಗೆ 8 ಇರೋದ್ರಿಂದ 10 ಸ್ಥಾನಕ್ಕೆ ಒಂದು ಕೊಡಿಸ್ತೀರಿ, 60. ಈಗ 3000 ಭಾಗಾಕಾರ 60, 6 ಐದ್ಲೆ 65ಲೆ 300, 300 65ಲೆ 300, 0 0 0. ಈ 0 ನಿಲ್ಲಿಸ್ಕೊಂಡ್ರಿ. 0ಯಿಂದ 60ರ ಗುಂಪು ಮಾಡಕ್ಕಾಗೋದಿಲ್ಲ, ಅದಕ್ಕೆ ಇಲ್ಲಿ 0 ಕೊಡ್ತೀರಿ, ಈ 0ಯನ್ನು ಕಳೆದು ಬಿಡ್ತೀರಿ. ಭಾಗಲಬ್ಧ ಎಷ್ಟು ಬಂತು? 50. ಭಾಗಲಬ್ಧ. ಏಳನೇದು ನೋಡ್ರಿ, ನಾಲ್ಕನೇದ್ದು 7687ನ್ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ, ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ನೋಡ್ರಿ, 7,000 ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. 100 ಸ್ಥಾನದೊಳಗ 6 ಇರೋದ್ರಿಂದ ಇದೆಷ್ಟಾಯ್ತು? 7ಕ್ಕೊಂದು ಕೂಡಿಸ್ರಿ, 8,000 ಆಯ್ತು. ಇನ್ನು 43ನ್ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ಬಿಡಿ ಸ್ಥಾನದೊಳಗ 3 ಐತಿ, 10 ಸ್ಥಾನಕ್ಕೆ ಅಂದಾಜು ಮಾಡಬೇಕು. ಇದು ಎಷ್ಟಾಯ್ತು? 40 ಆಯ್ತು. ಇನ್ನ 8,000 ಭಾಗಾಕಾರ 40 ನೋಡ್ರಿ, 47 80, 0 0 ಒಳಗೆ 0 ಹೋದ್ರೆ 0, 8 ಒಳಗೆ 8 ಹೋದ್ರೆ 0. ಈ 0 ಇಳಿಸ್ಕೊಂಡ್ರಿ, 0 ಒಳಗ 40 ಗುಂಪು ಮಾಡಕ್ಕಾಗಲ್ಲ, ಈ 0 ಕೊಡ್ತೀರಿ, ಇಲ್ಲಿ 0, 0 ಒಳಗ 0 ಹೋದ್ರೆ 0. ಈ 0 ಇಳಿಸ್ಕೊಂತೀರಿ, 0 ಒಳಗ 40 ಗುಂಪು ಮಾಡಕ್ಕಾಗಲ್ಲ, ಇಲ್ಲಿ 0 ಕೊಡ್ತೀರಿ, 0 ಒಳಗ 0 ಹೋದ್ರೆ 0. ಅಂದ್ರೆ ಎಷ್ಟಾಯ್ತು? 200. ಭಾಗಲಬ್ಧ 200. ಇನ್ನು ಒಂಬತ್ತನೇದು ನೋಡೋದಾದ್ರ ಒಂಬತ್ತರೊಳಗ ಒಂದನೇದು, ಒಂದು ಸಿದ್ಧ ಉಡುಪು ತಯಾರಿಕಾ ಕಂಪನಿಯು 16,783 ಅಂಗಿಗಳನ್ನ ಮತ್ತು 12,438 ಪ್ಯಾಂಟುಗಳನ್ನ ಒಂದು ತಿಂಗಳಲ್ಲಿ ತಯಾರು ಮಾಡುತ್ತದೆ. ತಯಾರಿಸಿದ ಒಟ್ಟು ಉಡುಪುಗಳ ಸಂಖ್ಯೆಯನ್ನ 10,000ದ ಸ್ಥಾನಕ್ಕೆ ಅಂದಾಜು ಮಾಡಿರಿ ಅಂತ ಕೇಳ. ಒಟ್ಟು ಉಡುಪುಗಳು ಅಂತ ಹೇಳೋದ್ರಿಂದ ಮೊದ್ಲು ಏನ್ ಮಾಡ್ಬೇಕು, ಇದನ್ನ ಕೂಡಿಸ್ಬೇಕು. 16,783 12,438 ಎಲ್ಲವನ್ನು ಕೂಡಿಸ್ರಿ. ಪ್ಲಸ್ 3 8 11, 3 ಪ್ಲಸ್ 8 ಅಂದ್ರೆ 11, 8 ಪ್ಲಸ್ 3 ಅಂದ್ರೆ 11ಕ್ಕೆ 1 ಕೈಲ ಬಂತು 1, 8 ಪ್ಲಸ್ 3 11, 11 1 12, 12ಕ್ಕೆ 2 ಕೈಲ ಬಂತು 1, 7 4 11, 11 1 12, 12ಕ್ಕೆ 2 ಕೈಲ ಬಂತು 1, 6 2 8, 8 1 9, 1 1 2 ಅಂದ್ರ 29,221 ಗರಿಷ್ಠ ಸ್ಥಾನದ ಸಮೀಪಕ್ಕೆ, ಗರಿಷ್ಠ ಸ್ಥಾನ 10,000 ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ನೋಡ್ರಿ, ಇಲ್ಲಿ ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನದೊಳಗೆ 9 ಇರೋದ್ರಿಂದ ಇಲ್ಲಿಗೆ 10,000 ಸ್ಥಾನದಲ್ಲಿರುವ ಸಂಖ್ಯೆಗೆ 1 ಕೂಡಿಸ್ತೀರಿ, ಮುಂದಿನ ಸಂಖ್ಯೆ ಎಲ್ಲ 0 ಬರೀತೀರಿ. 30,000 ಬರುವುದು. ಎರಡನೇದು, ಸಮಾಚಾರ ಪತ್ರಿಕೆಯನ್ನು ಮಾರುವವನು ಮೊದಲ ತಿಂಗಳಲ್ಲಿ 36,721 ಮತ್ತು ಎರಡನೇ ತಿಂಗಳಲ್ಲಿ 24,172 ಪತ್ರಿಕೆಗಳನ್ನು ಮಾರುತ್ತಾನೆ. ಎರಡನೇ ತಿಂಗಳಲ್ಲಿ ಎಷ್ಟು ಕಡಿಮೆ ಪತ್ರಿಕೆಗಳು ಮಾರಾಟವಾದವು ಎಂಬುದನ್ನ 10,000 ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿರಿ. ಅಂದ್ರೆ ಮೊದಲನೇ ತಿಂಗಳು ಮಾರಾಟವಾದ ಪತ್ರಿಕೆಯೊಳಗ ಎರಡನೇ ತಿಂಗಳು ಮಾರಾಟವಾದ ಪತ್ರಿಕೆಯನ್ನು ಕಳೆದು ಬಂದು ಉತ್ತರನ 10,000 ಸ್ಥಾನಕ್ಕೆ ಅಂದಾಜು ಮಾಡಬೇಕು ಅಂತ. 36,721, 24,172. ಒಂದು ಅಂದ್ರೆ ಕಳಿಬೇಕಲ್ಲ, ಒಂದ್ರೊಳಗೆ 2 ಹೋಗಕ್ಕಾಗಲ್ಲ, 11ರೊಳಗ ಅದಕ್ಕೆ ಪಕ್ಕದ ಮನೆಯಿಂದ ದಶಕ ತಗೊಂತೀವಿ. 11ರೊಳಗೆ 2 ಹೋದ್ರ 9, 9 ಕ್ಯಾರಿ 1 ಕೈಲ 1 1. ನೋಡ್ರಿ, ಎರಡರೊಳಗ 7 + 1 8 ಹೋಗಕ್ಕಾಗಲ್ಲ, 12ರೊಳಗ 8 ಹೋದ್ರ 4, ಕೆಲವಂತು 1, 7ರೊಳಗ 1 + 1 2 ಹೋದ್ರ 5, 6ರೊಳಗ 4 ಹೋದ್ರ 2, 3ರೊಳಗ 2 ಹೋದ್ರ 1. ಈಗ ಏನ್ ಬಂತು? 12,549 ಗರಿಷ್ಠ ಸ್ಥಾನದ ಸಮೀಪ ಅಂದ್ರೆ 10,000 ಸಮೀಪ ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ನೋಡ್ರಿ, 10,000 ಸ್ಥಾನದ ಸಮೀಪಕ್ಕೆ ಅಂದಾಜಿಸ್ಬೇಕಂದ್ರೆ 1000 ಸ್ಥಾನ ನೋಡ್ಬೇಕು. 1000 ಸ್ಥಾನದೊಳಗೆ 2 ಇರೋದ್ರಿಂದ 10,000 ಸ್ಥಾನದಲ್ಲಿರುವ ಅಂಕಿಯನ್ನು ಹಂಗ ಬರೀತೀರಿ. ಮುಂದಿನ ಸಂಖ್ಯೆ 0 0 0. ಎಷ್ಟು ಬಂತು? 10,000 ಬಂತು.
ಮೂರನೇದು, ಒಂದು ರೈಲು ಗಾಡಿಯು ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಚಲಿಸುತ್ತದೆ. ಒಂದು ದಿನದಲ್ಲಿ ಚಲಿಸುವ ದೂರವನ್ನ ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಿರಿ ಅಂತ ಹೇಳ್ಯಾರ. ಒಂದು ದಿನ ಅಂದ್ರ 24 ಗಂಟೆ. ಒಂದು ದಿನ ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಹೋಗುತ್ತ. ಒಂದು ದಿನ ಅಂದ್ರ 24 ಗಂಟೆ ಅಂತ ಗೊತ್ತಿರ್ಬೇಕು. ಈಗ 225 ಇಂಟು 24 ಗಂಟೆ ಮಾಡ್ಬೇಕು. ಏನ್ ಬರುತ್ತ ಉತ್ತರ ಅದನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ನೋಡ್ರಿ, 4 5 20, 20ಕ್ಕೆ 0 ಕೈಲ ಬಂತು 2, 4 7 8, 8 2 10, 10ಕ್ಕೆ 0 ಕೈಲ ಬಂತು 1, 4 7 8, 8 1 9, ಪ್ಲಸ್ 2 5 10, 10ಕ್ಕೆ 0 ಕೈಲ ಬಂತು 1, 2 7 4, 4 1 5, 2 7 4, ಎಲ್ಲವನ್ನು ಕೂಡಿಸ್ಬಿಡು. 0 0 5 5 9 5 14, 14ಕ್ಕ 4 ಕೈಲ ಬಂತು 1 5 5 ಅಂದ್ರ 5400. 5400ಅನ್ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಬೇಕು. 100 ಸ್ಥಾನ ನೋಡ್ರಿ, ಹಂಗಂದ್ರ 100 ಸ್ಥಾನದೊಳಗೆ 100 ಇರೋದ್ರಿಂದ 4 ಇರೋದ್ರಿಂದ ಇದೆಷ್ಟಾಯ್ತು? ಸಾವಿರ ಸ್ಥಾನದಲ್ಲಿರೋ ಸಂಖ್ಯೆ ಹಂಗ ಬರ್ತೀವಿ, ಮುಂದಿನ ಸಂಖ್ಯೆ ಎಲ್ಲ 0 ಬರುವುದು, 5000 ಬರುವುದು. ನಾಲ್ಕನೇ ನೋಡ್ರಿ, ಒಬ್ಬ ಮರಗೆಲಸ ಮಾಡುವವನು ನವೆಂಬರ್ ತಿಂಗಳಲ್ಲಿ 18,634 ಮರಗಳನ್ನ, ಅಂದ್ರ ರೂಪಾಯಿ, ಒಬ್ಬ ಮರಗೆಲಸ ಮಾಡುವವನು ನವೆಂಬರ್ ತಿಂಗಳಲ್ಲಿ ರೂಪಾಯಿ 18,634ಗಳನ್ನ ಮತ್ತು ಡಿಸೆಂಬರ್ ತಿಂಗಳಲ್ಲಿ ರೂಪಾಯಿ 32,645 ಅನ್ನ ಗಳಿಸುತ್ತಾನೆ. ಡಿಸೆಂಬರ್ ತಿಂಗಳಲ್ಲಿ ಎಷ್ಟು ಹೆಚ್ಚು ಹಣ ಗಳಿಸುತ್ತಾನೆ ಎಂಬುದನ್ನು 10,000 ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ಅಂದ್ರ ಡಿಸೆಂಬರ್ ತಿಂಗಳಲ್ಲಿ ಗಳಿಸಿರೋ ಹಣದೊಳಗ ನವೆಂಬರ್ ತಿಂಗಳಲ್ಲಿ ಗಳಿಸಿರೋ ಹಣವನ್ನ ಕಳಿಬೇಕು. 32,645 ಮೈನಸ್ 18,645, 642 ಆಗೈತೆ, 645, 18,634, 634. ಐದರೊಳಗ 4 ಹೋದ್ರ 1, ನಾಲ್ಕರೊಳಗ 3 ಹೋದ್ರ 1, ಆರೊಳಗ 6 ಹೋದ್ರ 0, ಎರಡರೊಳಗ 8 ಆಗಲ್ಲ, ಪಕ್ಕದ ಮನೆ ಅಂತ ದಶಕ ತಗೊಂಡ್ರ 12ರೊಳಗ 8 ಹೋದ್ರ 4, ಕೆಲವಂತು 1, ಮೂರರೊಳಗ 2 ಹೋದ್ರ 1. ಈಗ 14,011 10,000 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. 10,000 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ಸಾವಿರ ಸ್ಥಾನ 4 ಐತಿ. ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ಇವಾಗ ಎಷ್ಟು? 10,000 ಬರುವುದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಧನ್ಯವಾದಗಳು.